ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. Welcome to Raghu education forum YouTube channel. So ಯಾರೆಲ್ಲ for the very first time ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ವಾಚ್ ಮಾಡ್ತಿದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಸೊ ನಿಮಗೆಲ್ಲ ಬಹುತೇಕರಿಗೆ ಮಾಹಿತಿ ಇರೋ ಪ್ರಕಾರ ಈಗೆಲ್ಲ ಏನು ಟ್ರೆಂಡ್ ಇದೆ, ಈಗ ಸ್ಕೂಲ್ ಮತ್ತು ಕಾಲೇಜಸ್ ಕಂಪ್ಲೀಟ್ ಆಯಿತು ಅಂದರೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಪೇರೆಂಟ್ಸ್ ಕೂಡ ಅವರನ್ನು ಇಂಜಿನಿಯರ್ ಸೆಕ್ಟಾರ್ಸು ಮತ್ತು ಕೆಲವೊಂದು ವೈದ್ಯಕೀಯ ಕ್ಷೇತ್ರಕ್ಕೆ ಫೋಕಸ್ ಮಾಡಲಿಕ್ಕೆ ಪ್ರಿಪ್ರೇಷನ್ ಮಾಡಿಸ್ತಾ ಇರ್ತಾರೆ. ಅಂದರೆ ಅವೆರಡೂ ಕ್ಷೇತ್ರಗಳಲ್ಲಿ compare to other sectors so ಒಳ್ಳೊಳ್ಳೆ ಸಂಬಳವನ್ನು ಅರ್ನಿಂಗ್ ಮಾಡಲಿಕ್ಕೆ ಅವಕಾಶಗಳಿದೆ ಅಂತ. ಬಟ್ ಆದರೆ ಅದಕ್ಕೂ ಮೀರಿ ಸೊ ಬೇರೆ ಬೇರೆ ಸೆಕ್ಟಾರ್ಸಲ್ಲೂ ಕೂಡ ಸಾಕಷ್ಟು ಅಂದರೆ ಲಕ್ಷಗಟ್ಟಲೆ ಸಂಬಳ ಸಂಬಳವನ್ನು ಈಗ ಅರ್ನಿಂಗ್ ಮಾಡಲಿಕ್ಕೆ ಅವಕಾಶಗಳಿದೆ. ಇದಕ್ಕೆ ಸಂಬಂಧಪಟ್ಟಾಗಿ ಒಂದು ಮಾಹಿತಿ ಅಪ್ಡೇಟ್ ಆಗಿತ್ತು, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಹಾಗಾಗಿ ನಮ್ಮ ಯೂಟ್ಯೂಬ್ ವಾಹಿನಿ ಕಡೆಯಿಂದ ಇದೊಂದು ಪ್ರಯತ್ನ ಅಷ್ಟೇ. ಸೊ ದಯಮಾಡಿ ಒಂದು ಐದು ಹತ್ತು ನಿಮಿಷ ನಿಮ್ಮ ಹತ್ರ ಟೈಮ್ ಇದ್ದರೆ ವಿಡಿಯೋಗೆ ಸ್ಯಾಕ್ರಿಫೈಸ್ ಮಾಡಿ ಅಂತ ಹೇಳ್ತಾ, ಸೊ ಒಂದು ಕಡೆಯಿಂದ ಸ್ಟಾರ್ಟ್ ಮಾಡೋಣ. ಈಗ ಎಲ್ಲವನ್ನ ಕ್ಲಿಯರ್ ಕಟ್ಟಾಗಿ ಹೇಳ್ತೀನಿ ನಿಮಗೆ. ನೋಡಿ ಇಲ್ಲಿ, ಸೊ ಇಂಡಿಯಾದಲ್ಲಿ ಬಹುತೇಕ ಪಾಲಕರು ಒಂದು ಸ್ಕೂಲ್ ಕಂಪ್ಲೀಟ್ ಆಯಿತು ಅಂದರೆ ತಮ್ಮ ಮಕ್ಕಳನ್ನು ನಾನು ಆರಂಭದಲ್ಲೇ ಹೇಳಿದಾಗೆ ಸೊ ಏನಾಗಬೇಕು ಅಂತಕ್ಕಂಥ ಒಂದು ಡ್ರೀಮ್ಸ್ ಇದ್ದೇ ಇರುತ್ತೆ. ಅದರಲ್ಲಿ ಹೆಚ್ಚಿನವರು ತಮ್ಮ ಮಕ್ಕಳಿಗೆ ಏನು ಮಾಡ್ತಾರೆ, ಇಂಜಿನಿಯರಿಂಗು ಅಥವಾ ವೈದ್ಯಕೀಯ ಕ್ಷೇತ್ರಕ್ಕೆ ಅವರನ್ನು ಕಳಿಸ್ಲಿಕ್ಕೆ ಫಸ್ಟ್ ಪ್ರಯಾರಿಟಿಯನ್ನು ಅವರೇ ಮಾಡುವಂಥದ್ದು. The only because of so compare to other sectors as I told before ಹೆಚ್ಚು ಹಣವನ್ನು ಗಳಿಸಲಿಕ್ಕೆ ಅವಕಾಶ ಇದೆ ಅಂತ. ಆದರೆ ಅದಕ್ಕೂ ಮೀರಿ ಮೀರಿ ಸೊ ಬೇರೆ ಬೇರೆ ಸೆಕ್ಟಾರ್ಸಲ್ಲಿ ಅದಕ್ಕಿಂತ ಜಾಸ್ತಿ ಸಂಬಳವನ್ನು, ಲಕ್ಷಗಟ್ಟಲೆ ಸಂಬಳವನ್ನು ಅರ್ನಿಂಗ್ ಮಾಡಲಿಕ್ಕೆ ಅವಕಾಶಗಳಿದೆ. ನೋಡಿ ಇಲ್ಲಿ ಒಂದು ಡೇಟಾವನ್ನು ಕಲೆಕ್ಟ್ ಮಾಡಿದ್ದಾರೆ. ಈಗ ನೋಡಿ ಇಲ್ಲಿ ಓದ್ಬಿಡ್ತೀನಿ ನಾನು. ಇವುಗಳಲ್ಲದೆ ಬಹುತೇಕರಿಗೆ ಗೊತ್ತಿಲ್ಲದ ಮತ್ತು ಭಾರತದಲ್ಲೇ ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡುವ ಮೂಲಕ ಹೆಚ್ಚಿನ ಹಣ ಗಳಿಸುತ್ತಿರುವ ಕೆಲವು ಉತ್ತಮ ಉದ್ಯೋಗ ಕ್ಷೇತ್ರಗಳು ಕೂಡ ಇವೆ. ಕಳೆದ ವರ್ಷ ಅತಿ ಹೆಚ್ಚು ವಾರ್ಷಿಕ ಆದಾಯ ಗಳಿಸಿದಂಥ ಉದ್ಯೋಗಗಳು ಈ ಕೆಳಕಂಡಂತಿವೆ. ಯಾವುದು the highest ಇನ್ಕಮನ್ನು ಗಳಿಸಿದಂಥ ಕೆಲವೊಂದು ಜಾಬ್ ಸೆಕ್ಟಾರ್ಸು ಒಂದು ಕಡೆಯಿಂದ ನೋಡೋಣ ಯಾವ್ಯಾವಿದೆ ಅಂತ. ಸೊ ಒಂದಷ್ಟು ಮಾಹಿತಿ ಇದ್ದರೆ ಅಟ್ಲೀಸ್ಟ್ ಬೇರೆಯವರಿಗೆ ಅವೇರ್ನೆಸ್ ಮೂಡಿಸ್ಲಿಕ್ಕೆ ಒಂದು ಅವಕಾಶ ಆಗುತ್ತೆ ಅಂತ ಹೇಳ್ತಾ ಇರುವಂಥದ್ದು. ತುಂಬ ಜನ ಸ್ಟಿಕನ್ ಆಗಿಬಿಡ್ತಾರೆ ಕೆಲವೊಂದು ಕ್ಷೇತ್ರಗಳನ್ನು ಬಿಟ್ಟು ಬೇರೆ ಕಡೆ ಎಲ್ಲ ಅರ್ನಿಂಗ್ ಮಾಡಲಿಕ್ಕಾಗಲ್ಲ ಹಾಗೆ ಹೇಗೆ ಅಂತ. ಸೊ ಇದೇನು ಅಂದರೆ ಒಂದಷ್ಟು ಇನ್ಫಾರ್ಮೇಷನ್ಸ್ ಕಡಿಮೆ ಆಗಲಿ ಅಂತಷ್ಟೇ ಇದು. ನೋಡಿ ಇಲ್ಲಿ ಮ್ಯಾನೇಜ್ಮೆಂಟ್ ಕನ್ಸಲ್ಟೆಂಟ್ಸ್ ಅಂತ ಇದು ಒಂದು ಕೈಂಡ್ ಆಫ್ ಜಾಬ್ಸ್ ಸೆಕ್ಟರ್ ಇದು. ವಿವಿಧ ಸಂಸ್ಥೆಗಳು ತಮ್ಮ ಕಾರ್ಯಕ್ಷಮತೆಯನ್ನು ಸುಧಾರಿಸಲು ಮ್ಯಾನೇಜ್ಮೆಂಟ್ ಕನ್ಸಲ್ಟೆಂಟ್ಸ್ ಸಹಾಯವನ್ನು ಪಡೆಯುತ್ತವೆ ಅಂತ. ಅಂದರೆ ಈಗ ಬೇರೆ ಬೇರೆ ಸಂಸ್ಥೆಗಳು ಅಂತ ಏನಿದೆ ತಮ್ಮ ಒಂದು ವರ್ಕ್ ಒಂದು ಕಮಿಟ್ಮೆಂಟ್ ಏನಿರುತ್ತೆ ಮತ್ತು ಅದರ ವರ್ಕ್ ಕ್ರೈಟೀರಿಯಾಗಳೇನಿರುತ್ತೆ ಅದರ ಕಾರ್ಯಕ್ಷಮತೆಯನ್ನು ಸುಧಾರಿಸ್ಕೊ ಸುಧಾರಿಸ್ಕೊಳ್ಳೋಕ್ಕೋಸ್ಕರ ಸೊ ಈ ಮ್ಯಾನೇಜ್ಮೆಂಟ್ ಕನ್ಸಲ್ಟೆಂಟ್ಸನ್ನು ಏನು ಮಾಡ್ತವೆ ಅವು ಇವುಗಳ ಸಹಾಯವನ್ನು ಅಪೇಕ್ಷೆ ಪಡ್ತವೆ ಈಗ ಅಂದರೆ ಪಡ್ಕೊಳ್ಳುತ್ತೆ ಅಂತ. ಒಬ್ಬ ಅನುಭವಿ, ತುಂಬ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥ ಒಬ್ಬ ಮ್ಯಾನೇಜ್ಮೆಂಟ್ ಕನ್ಸಲ್ಟೆಂಟು ಕಾರ್ಪೊರೇಟ್ ವಲಯಗಳಲ್ಲಿ ಉದ್ಭವ ಆಗ್ತಕ್ಕಂಥ ಕೆಲವೊಂದು ಸಂಕೀರ್ಣ ಸಮಸ್ಯೆಗಳನ್ನು ಏನು ಮಾಡ್ತಾನೆ ಅವನು, ಅವನಿಗೆ ಪರಿಹಾರ ಮಾಡಲಿಕ್ಕೆ ಆ ಒಂದು ನಾಲೆಡ್ಜ್ ತುಂಬ ಇರುತ್ತೆ ಅವನಿಗೆ. ಸೊ ಅವ್ರು ನೀಡ್ತಕ್ಕಂಥ ಸಲಹೆಗಳು ಕಂಪನಿಗಳು ತಮ್ಮ ದಕ್ಷತೆಯನ್ನು ಹೆಚ್ಚು ಮಾಡ್ಕೊಳ್ಳಿಕ್ಕೆ ಮತ್ತು ಬೆಳವಣಿಗೆಯೆಲ್ಲ ಸಾಧಿಸಲಿಕ್ಕೆ ಸಹಾಯವನ್ನು ಮಾಡುತ್ತದೆ. ನಿಮಗೆಲ್ಲ ಗೊತ್ತೇ ಇದೆ, ತುಂಬ ಕಂಪ್ನೀಸ್ ಎಲ್ಲ I think ತುಂಬ ಲಾಸ್ ಆಗಿ ಮುಚ್ಚೋಗ್ತಕ್ಕಂಥ ಚಾನ್ಸಸ್ ಸಾಕಷ್ಟು ಇರುತ್ತೆ. ಅಂಥ ಒಂದು ಟೈಮಲ್ಲಿ and during that time or period ಇಂಥ ಒಂದು ಮ್ಯಾನೇಜ್ಮೆಂಟ್ ಕನ್ಸಲ್ಟೆಂಟ್ಸನ್ನು ಅವ್ರು ಕನ್ಸಲ್ಟ್ ಮಾಡ್ತು ಅಂದರೆ ಸೊ ಇಡೀ ಕಂಪ್ನಿಗೆ ಬೇಕಾದಂಥ ಒಂದು ಸರಿಯಾದಂಥ ಸಜೆಷನ್ಸ್ ಮಾಡಿ ಅದು ಹೇಗೆಲ್ಲ ತಮ್ಮ ಕಾರ್ಯಕ್ಷಮತೆಯನ್ನು ಜಾಸ್ತಿ ಮಾಡ್ಕೊಳ್ಬೋದು ಅನ್ನೋಕ್ಕೆ ಸಂಬಂಧಪಟ್ಟಾಗೆ ಅವ್ರಿಗೆ ಸಾಕಷ್ಟು ವರ್ಷಗಳ ನಾಲೆಡ್ಜ್ ಇರುತ್ತೆ. ಹಾಗಾಗಿ ಅವರ ಹೆಲ್ಪ್ ತಗೊಂಡು ಅವರು ತಮ್ಮ ಕಾರ್ಯಕ್ಷಮತೆಯನ್ನು ಇನ್ಕ್ರೀಸ್ ಮಾಡ್ಕೋತಾರೆ.
ನೋಡಿ ಇಲ್ಲಿ ಹೇಳ್ತಾರೆ, ಇಲ್ಲಿ ಓರ್ವ ದಕ್ಷ ಮ್ಯಾನೇಜ್ಮೆಂಟ್ ಕನ್ಸಲ್ಟೆಂಟ್ ಕಂಪನಿಗಳು ಅಥವಾ ಸಂಸ್ಥೆಗಳ ರಚನೆಯನ್ನು ಅಧ್ಯಯನ ಮಾಡಿದ ನಂತರ ವಿವಿಧ ವ್ಯವಹಾರ ಮಾದರಿಗಳಲ್ಲಿ ವಿಶ್ಲೇಷಣೆ ಮಾಡುವುದು, ಮಾರುಕಟ್ಟೆಯ ಟ್ರೆಂಡನ್ನು ತಿಳಿದುಕೊಳ್ಳುವುದು, ಕಂಪನಿಯ ಕಾರ್ಯಕ್ಷಮತೆಯನ್ನು ಅರ್ಥ ಮಾಡಿಕೊಳ್ಳುವುದು, ಡೇಟಾವನ್ನು ಸಂಗ್ರಹ ಮಾಡುವುದು ಮತ್ತು ಕ್ಲೈಂಟ್ಗಾಗಿ ಯೋಜನೆಗಳನ್ನು ರೂಪಿಸುವುದು ಮತ್ತು ನೋಡಿ ಇಲ್ಲಿ ಹೇಳ್ತಾರೆ ಈಗ ಪ್ರಸ್ತುತಪಡಿಸುವುದು ಸೇರಿದಂತೆ ಸೊ ಅನೇಕ ಸಂಕೀರ್ಣ ಕೆಲಸವನ್ನು ಮಾಡಬಹುದು. ಒಬ್ಬ ಸರಾಸರಿ ವೃತ್ತಿಪರರು ವರ್ಷಕ್ಕೆ ಸುಮಾರು ಇಪ್ಪತ್ತೇಳು ಲಕ್ಷ ಆದಾಯವನ್ನು ಗಳಿಸಲಿಕ್ಕೆ ಅವಕಾಶ ಇರುತ್ತೆ. ಅಂದರೆ ಬಿದ್ದೋಗ್ತಕ್ಕಂಥ ಒಂದು ಕಂಪ್ನಿಯನ್ನು ಮೇಲೆತ್ತಬೇಕು ಅಂದರೆ ಅವ್ರಿಗೆ ಎಲ್ಲ ರೀತಿಯ ನಾಲೆಡ್ಜು ಸೊ ತುಂಬ ಚೆನ್ನಾಗಿರುತ್ತೆ. ಆ ಹಿನ್ನೆಲೆಯಲ್ಲಿ ಒಂದು ವರ್ಷಕ್ಕೆ ಇಪ್ಪತ್ತೇಳರಿಂದ ಅಪ್ ಟು ತರ್ಟಿ ಲ್ಯಾಕ್ಸ್ವರೆಗೂ ಅರ್ನಿಂಗ್ ಮಾಡಲಿಕ್ಕೆ ಅವರಿಗೆ ಒಂದು ಆ ಕೇಪಬಿಲಿಟಿ ಇದ್ದೇ ಇರುತ್ತೆ. ಸೊ that is called ಅದು ಮ್ಯಾನೇಜ್ಮೆಂಟ್ ಕನ್ಸಲ್ಟೆಂಟ್ ಅಂತಕ್ಕಂಥ ಒಬ್ಬ ಉದ್ಯೋಗಿ, ಅದೊಂದು ಉದ್ಯೋಗ ಕ್ಷೇತ್ರ ಅದು ಅನುಭವ ಇರತಕ್ಕಂಥವ್ರಿಗೆ. ನೆಕ್ಸ್ಟು ಇನ್ನು ಅದನ್ನು ಬಿಟ್ಟರೆ ಈಗ ನೋಡಿ ಮತ್ತೊಂದಿದೆ ಈಗ ಸೊ ಆರ್ಕಿಟೆಕ್ಟ್ ಅಂತ. ಆರ್ಕಿಟೆಕ್ಟ್ ಕೆಲಸವೂ ಕೂಡ ಒಂದು ಕಲ್ಪನೆ, ತಂತ್ರಜ್ಞಾನ ಮತ್ತು ಅನುಭವದ ಸಂಯೋಜನೆ ಆಗಿದೆ. It's a mixture of all. ಇದು ಕಟ್ಟಡಗಳು ಮತ್ತು ಇತರ ರಚನೆಗಳನ್ನು ತಲೆಮಾರುಗಳವರೆಗೆ ಬಾಳಿಕೆ ಬರುವಂತೆ ಮತ್ತು ಬದಲಾಗುತ್ತಿರತಕ್ಕಂಥ ಕಾಲಕ್ಕೆ ತಕ್ಕಂತೆ ವಿನ್ಯಾಸಗೊಳಿಸುವುದರಿಂದ ಅವರ ಕೆಲಸ ಯಾವಾಗಲೂ ಅಗತ್ಯವಾಗಿರುತ್ತದೆ. ಇವಾಗಂತೂ ಆರ್ಕಿಟೆಕ್ಟ್ ಇಲ್ಲ ಅಂದರೆ ಸೊ ಈ ಕಟ್ಟಡಗಳ ವಿನ್ಯಾಸವನ್ನು ಹೇಗೆ ಮಾಡಬೇಕು ಅಂತಕ್ಕಂಥದ್ದು ಸೊ ಡಿಪೆಂಡ್ ಅವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅವ್ರಿಗೆ ತುಂಬ ಪ್ಲ್ಯಾನ್ ಮಾಡಿ ಹಲವಾರು ವರ್ಷಗಳ ಕಾಲ ಅದಕ್ಕೆ ಬಾಳಿಕೆ ಬರೋ ರೀತಿಯಲ್ಲಿ ಆ ವಿನ್ಯಾಸವನ್ನು ಅವ್ರು ಪ್ರಿಪೇರ್ ಮಾಡಿಕೊಡ್ತಾರೆ. ಅದು ಅದ್ರ ಕೆಲಸ ಯಾರಪ್ಪ ಅಂದರೆ ಆರ್ಕಿಟೆಕ್ಟ್ ಮಾಡುವಂಥದ್ದು. ಸುರಕ್ಷತೆ ಆಗಿರ್ಬೋದು ಮತ್ತು ಹೊಸ ಹೊಸ ಆಲೋಚನೆಗಳು ಮತ್ತು ಕ್ಲೈಂಟ್ನ ಸೂಚನೆಗಳನ್ನು ಗಮನದಲ್ಲಿಟ್ಟುಕೊಂಡು ಕಟ್ಟಡಗಳನ್ನು ವಿನ್ಯಾಸಗೊಳಿಸುವುದು ಮತ್ತು ಯೋಜನೆಯನ್ನು ಯಾರಿಗಾಗಿ ವಿನ್ಯಾಸಗೊಳಿಸಲಾಗುತ್ತಿದೆಯೋ ಅವರ ಬಜೆಟ್ಗೆ ತಕ್ಕಂತೆ ಇದೆಯೇ ಎಂಬುದನ್ನು ಖಚಿತಪಡಿಸಿಕೊಳ್ಳುವುದು ಆರ್ಕಿಟೆಕ್ಟ್ ಜವಾಬ್ದಾರಿಯಾಗಿದೆ. ಎಲ್ಲ ರೆಸ್ಪಾನ್ಸಿಬಿಲಿಟೀಸು ಅವ್ರ ಮೇಲೆ ಇರುತ್ತೆ. ತನ್ನ ಕ್ಲೈಂಟ್ ಹೇಗೆ ಹೇಳ್ತಾನೆ, ಅವನ ಬಜೆಟ್ ಏನು, ಅವನ ಎಕನಾಮಿಕ್ ಕಂಡೀಷನ್ಸ್ ಏನು, ಇವೆಲ್ಲವನ್ನು ನೋಡಿಕೊಂಡು ಡಿಸೈನ್ ಮಾಡ್ತಾರೆ ಯಾವ ರೀತಿ ಕನ್ಸ್ಟ್ರಕ್ಷನ್ಸ್ಗೆ ನಾವು ಆ ಒಂದು ವಿನ್ಯಾಸವನ್ನು ಮಾಡಬೇಕು ಅಂತ. ಸೊ ಅದರಿಂದ ಕಟ್ಟಡಗಳ ನಿರ್ಮಾಣವನ್ನು ಮೇಲ್ವಿಚಾರಣೆ ಮಾಡುವುದು ಅತ್ಯಗತ್ಯವಾಗಿರುತ್ತೆ. ಸೊ ಜೊತೆಗೆ ನೋಡಿ ಇಲ್ಲೊಂದಷ್ಟು ವಿಚಾರಗಳಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ. ಆರ್ಕಿಟೆಕ್ಟ್ ಸ್ಥಳೀಯ ಕಟ್ಟಡ ಸಂಹಿತೆಗಳ ಪ್ರಕಾರ ಕಟ್ಟಡಗಳನ್ನು ನಿರ್ಮಿಸಲಾಗಿದೆ ಎಂದು ಖಚಿತಪಡಿಸಿಕೊಳ್ಳಬೇಕು. ಒಬ್ಬ ಉತ್ತಮ ಆರ್ಕಿಟೆಕ್ಟ್ ಭಾರತದಲ್ಲಿ ಸೊ ವರ್ಷಕ್ಕೆ ಸುಮಾರು ಇಪ್ಪತ್ತೇಳು ಲಕ್ಷವರೆಗೂ ಗಳಿಸಬಹುದು. ಇದು ಇನ್ನೂ ಇನ್ಕ್ರೀಸ್ ಆಗುತ್ತೆ, ಡಿಪೆಂಡ್ ಅಪಾನ್ their passion, ಅವರ ವರ್ಕು ಇನ್ನೂ ತುಂಬ ಡಿಸೈನ್ಸ್ ಚೆನ್ನಾಗಿ ಮಾಡಿಕೊಡ್ತು ಅಂದರೆ ಮೇ ಬಿ ಇದಕ್ಕಿಂತ ಜಾಸ್ತಿ ಅರ್ನಿಂಗ್ ಮಾಡಲಿಕ್ಕೂ ಅವರಿಗೆ ಅವಕಾಶಗಳಿರುತ್ತೆ. ಸೊ ನೆಕ್ಸ್ಟು ಇನ್ನು ಕಮರ್ಷಿಯಲ್ ಪೈಲಟ್ ಅಂತ. ಸೊ ನೋಡಿ ಇವರ ಒಂದು ನಾಲೆಡ್ಜ್, ಅವರ ಕಾರ್ಯಕ್ಷಮತೆ ಹೇಗಿರುತ್ತೆ ಅಂತ ಕಮರ್ಷಿಯಲ್ ಪೈಲಟ್. ಸೊ ಒಬ್ಬ ಉತ್ತಮ ಕಮರ್ಷಿಯಲ್ ಪೈಲಟ್ನ ಅನುಭವವು ಪ್ರಯಾಣಿಕ ವಿಮಾನ, ಸರಕು ವಿತರಣೆ ಮತ್ತು ತುರ್ತು ಸೇವೆಗಳನ್ನು ನಿರ್ವಹಿಸುವಲ್ಲಿ ಹೆಚ್ಚಿನ ಪ್ರಯೋಜನವನ್ನು ನೀಡುತ್ತೆ ಅಂತ. ಬೆಸ್ಟ್ ಕಮರ್ಷಿಯಲ್ ಪೈಲಟ್ ಅಂತ ಏನು ಕರಿತೇವೆ ಅವನಿಗೆ ಸೊ ಫುಲ್ ಪ್ಲೆಡ್ಜ್ ನಾಲೆಡ್ಜ್ ಎಲ್ಲ ಇರುತ್ತೆ ಅದಕ್ಕೆ ಸಂಬಂಧಪಟ್ಟ ಹಾಗೆ, ಈ ಫ್ಲೈಟಿಗೆ ಸಂಬಂಧಪಟ್ಟ ಹಾಗೆ. ಸೊ ಹೇಗೆ ಗೂಡ್ಸನ್ನು ಕ್ಯಾರಿ ಮಾಡಬೇಕು, ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡೋದು ಹೆಂಗೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ, ಕೆಲವೊಂದು ಎಮರ್ಜೆನ್ಸಿ ಸರ್ವಿಸನ್ನು ಹೆಂಗೆ ಪ್ರೊವೈಡ್ ಮಾಡೋದು ಹೆಂಗೆ, ಅದನ್ನು ಮ್ಯಾನೇಜ್ ಮಾಡೋದು ಹೇಗೆ, ಇವೆಲ್ಲವೂ ಕೂಡ ಕಂಪ್ಲೀಟ್ ನಾಲೆಡ್ಜು ಆತನಿಗಿರುತ್ತೆ. ಸೊ ಪೈಲಟ್ಗಳು ತಮ್ಮ ಉತ್ತಮ ಯೋಜನೆ ಮತ್ತು ಅದನ್ನು ಕಾರ್ಯಗತಗೊಳಿಸುವಿಕೆ ಮೂಲಕ ವಿಮಾನ ಪ್ರಯಾಣವನ್ನು ಸುಲಭಗೊಳಿಸುವುದು. ಇವರೆಲ್ಲರ ಒಂದು ಹೆಲ್ಪಲ್ಲಿ ಬೇಕಾಗುತ್ತೆ ಸಮ್ಟೈಮ್ಸ್ ಕಮರ್ಷಿಯಲ್ ಪೈಲಟ್ಸು.
ಸೊ ವಿಮಾನವು ಹೊರಡ್ತಕ್ಕಂಥ ಮೊದಲು ಅದನ್ನು ಪರಿಶೀಲಿಸಿ ಯಾವುದೇ ಸಮಸ್ಯೆಗಳಿಲ್ಲ ಎಂದು ಖಚಿತಪಡಿಸಿಕೊಳ್ಳುವ ಮತ್ತು ಸರಿಯಾದ ಯೋಜನೆಯನ್ನು ಕೈಗೊಳ್ಳುವ ಮತ್ತು ಆಧುನಿಕ ತಂತ್ರಜ್ಞಾನದ ಸಹಾಯದಿಂದ ಮಾರ್ಗವನ್ನು ನಿರ್ಧರಿಸುವ ಉತ್ತಮ ಪೈಲಟ್ ವರ್ಷಕ್ಕೆ ಸರಾಸರಿ ಇಪ್ಪತ್ತೇಳು ಲಕ್ಷದವರೆಗೆ ಆದಾಯವನ್ನು ಗಳಿಸಬಹುದು. More than twenty seven lakhs and above ಕೂಡ ಅರ್ನಿಂಗ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಆ್ಯಂಡ್ ಈವನ್ ಟಿಲ್ ಟುಡೇ ಕೂಡ ಯಾವುದೇ ಒಂದು ಫ್ಲೈಟು ಟೇಕ್ ಆಫ್ ಆಗಲಿಕ್ಕಿಂತ ಮುಂಚೆ ಸೊ ಎಲ್ಲವೂ ಸರಿದೆಯಾ ಅಂತ ಎಲ್ಲ ಚೆಕ್ ಮಾಡಿನೇ ಅದಕ್ಕೆ ಡೈರೆಕ್ಷನ್ಸ್ ಪಾಸ್ ಮಾಡುವಂಥದ್ದು. ಅದರಲ್ಲಿ ಕಮರ್ಷಿಯಲ್ ಪೈಲಟ್ಗಳ ಒಂದು ರೋಲು ಬಹಳ ಪ್ರಮುಖವಾಗಿರುತ್ತೆ. ಸೊ ಇನ್ನು ನೆಕ್ಸ್ಟು ಪ್ರಾಡಕ್ಟ್ ಮ್ಯಾನೇಜರ್ಸ್ ಅಂತ. ಪ್ರಾಡಕ್ಟ್ ಮ್ಯಾನೇಜರ್ಸ್ ಇದು ಕೂಡ ತುಂಬ ಒಳ್ಳೆಯ ಒಂದು ಪೋಸ್ಟ್ ಇದು. ಪ್ರಾಡಕ್ಟ್ ಮ್ಯಾನೇಜರ್ ಅಂದರೆ ಒಂದು ಕಂಪನಿ ಅಥವಾ ಸಂಸ್ಥೆಯ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ತಂದು ಪರಿಣಾಮಕಾರಿಯಾಗಿ ಮಾರಾಟ ಮಾಡಲು ಪ್ರಾಡಕ್ಟ್ ಮ್ಯಾನೇಜರ್ಸ್ ಅಗತ್ಯವಿದೆ ಅಂತ. ಸೊ ಈಗ ತುಂಬ ಕಂಪ್ನೀಸ್ ಇದೆ, ಪ್ರೊಡಕ್ಷನ್ಸ್ ಅಂತೂ ಎವ್ರಿ ಟೈಮಲ್ಲಿ ಕೂಡ ಈಗ ಅದು ಪ್ರೊಡಕ್ಷನ್ಸ್ ಆಗ್ತದೆ. ಬಟ್ ಅದನ್ನು ಮಾರ್ಕೆಟಿಗೆ ತಂದು ತುಂಬ ಎಫೆಕ್ಟಿವ್ ಆಗಿ ಅದನ್ನು ಸೇಲ್ ಮಾಡಬೇಕು ಅಂದರೆ ಅದಕ್ಕೆ ಆದಂಥ ಒಂದಷ್ಟು ಟೆಕ್ನಿಕ್ಸ್ ಇರುತ್ತೆ, ಕೆಲವು ತಂತ್ರಗಳಿರುತ್ತದೆ. ಸೊ ಭಾಷೆಯನ್ನು ಯಾವ ರೀತಿ ಬಳಸಬೇಕು, ಜನರಿಗೆ ಹೇಗೆ ರೀಚ್ ಆಗೋ ಥರ ಮಾಡಬೇಕು, ಇವೆಲ್ಲ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಇವೆಲ್ಲವೂ ಕೂಡ. ಸೊ ಉತ್ಪನ್ನದ ತಯಾರಿಕೆಯಲ್ಲಿ ತಾಂತ್ರಿಕ ಅಂಶಗಳನ್ನು ವ್ಯವಹಾರ ತಂತ್ರಗಳೊಂದಿಗೆ ಹೊಂದಿಸುವಂಥ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಮ್ಯಾನೇಜರ್ಸ್ ಅಗತ್ಯವಿದೆ. ಈಗಲಂತೂ ನಿಮಗೆ ಕೆಲವೊಂದು ಮಲ್ಟಿನ್ಯಾಷನಲ್ ಕಂಪನಿಗಳಲ್ಲೋ ಕೆಲವೊಂದು ಪ್ರೊಡಕ್ಷನ್ಸ್ ಕಂಪ್ನಿಗಳಲ್ಲಿ ಹೋದರೆ ಈ ಮಾರ್ಕೆಟಿಂಗ್ದೇ ಜಾಸ್ತಿ. ಈಗ ಅವ್ರು ಯಾವ ರೀತಿ ಸೇಲ್ ಮಾಡ್ತಾರೆ ನಿಮಗೆಲ್ಲ ಗೊತ್ತಿರ್ತಿದೆ, ಯಾವ ಥರ ಟೆಕ್ನಿಕ್ಸನ್ನು ಯೂಸ್ ಮಾಡ್ತಾರೆ ಅಂತ. ಭಾರತೀಯ ಮಾರುಕಟ್ಟೆಯಲ್ಲಿ ತಮ್ಮ ಉತ್ಪನ್ನಗಳು ಮುನ್ನಡೆಯುವುದನ್ನು ಖಚಿತಪಡಿಸಿಕೊಳ್ಳಲು ಕೆಲಸ ಮಾಡ್ತ ಕೆಲಸವನ್ನು ಮಾಡ್ತಕ್ಕಂಥ ಒಬ್ಬ ಮ್ಯಾನೇಜರ್ಗಳು ಸುಮಾರು ವರ್ಷಕ್ಕೆ ಟ್ವೆಂಟಿ ಫೈವ್ ಲ್ಯಾಕ್ಸ್ ಇಪ್ಪತ್ತೈದು ಲಕ್ಷ ರೂಪಾಯಿಗೆ ಈ ಸಂಬಳವನ್ನು ಗಳಿಸ್ತಾರೆ ಅಂತ ಈಗ ವರದಿಯಾಗಿದೆ. ತುಂಬ ದೊಡ್ಡ ದೊಡ್ಡ ಕಂಪ್ನಿಗಳಾದರೆ ಇದಕ್ಕಿಂತ ಜಾಸ್ತಿ ಕೂಡ ಅರ್ನಿಂಗ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಇದು ಪ್ರಾಡಕ್ಟ್ ಮ್ಯಾನೇಜರ್ಸ್ ಅವರು ತಗೊಳ್ತಕ್ಕಂಥ ಒಂದು ವೇತನ ಅದು. ನೆಕ್ಸ್ಟು ಇನ್ವೆಸ್ಟ್ ಇನ್ವೆಸ್ಟ್ಮೆಂಟ್ ಬ್ಯಾಂಕರ್ ಅಂತ. ಸೊ ಹೂಡಿಕೆ ಬ್ಯಾಂಕರ್ಗಳು ಹಣಕಾಸು ಸಂಸ್ಥೆಗಳು ಬಂಡವಾಳ ಸಂಗ್ರಹಿಸಲು ಸಹಾಯ ಮಾಡ್ತಾರೆ. ಆ್ಯಂಡ್ ಇವ್ರ ಕೆಲಸ ಇವ್ರದ್ದು ಇನ್ವೆಸ್ಟ್ಮೆಂಟ್ ಬ್ಯಾಂಕರ್ಸ್ದು. ಸೊ ಯಾರು ಈಗ ಹೂಡಿಕೆ ಬ್ಯಾಂಕರ್ಗಳು ಅಂತ ಇರ್ತಾರೆ, ಇವರು ಹಣಕಾಸು ಸಂಸ್ಥೆಗಳು ಈ ಫೈನಾನ್ಸಿಯಲ್ ಸೆಕ್ಟರ್ಸ್ ಅಂತ ಏನಿರುತ್ತದೆ ಬಂಡವಾಳ ಸಂಗ್ರಹ ಮಾಡಲಿಕ್ಕೆ ಇವರು ಸಹಾಯ ಮಾಡ್ತಾರೆ. ಅಂದರೆ ಕ್ಯಾಪಿಟಲ್ನ ಜಾಸ್ತಿ ಇನ್ವೆಸ್ಟ್ ಮಾಡಲಿಕ್ಕೆ ಕೆಲವೊಂದು ಫೈನಾನ್ಸಿಯಲ್ ಸಂಸ್ಥೆಗಳಿಗೆ ಇವರು ಇನ್ವೆಸ್ಟ್ಮೆಂಟ್ ಬ್ಯಾಂಕರ್ಸು ಭಾಳ ಹೆಲ್ಪ್ ಮಾಡ್ತಾರೆ ಅಂತ ಇವರು. ಇದರಿಂದ ಏನಾಗುತ್ತೆ, ಅವರು ಹಣಕಾಸು ವಲಯಗಳಲ್ಲಿ ವಿಲೀನಗಳು ಮತ್ತು ಸ್ವಾಧೀನಗಳೊಂದಿಗೆ ಕಂಪನಿಗಳಿಗೆ ಸಹಾಯ ಮಾಡುತ್ತಾರೆ ಮತ್ತು ಬೇರೆಡೆ ಹೂಡಿಕೆಗಳ ಕುರಿತು ಕಂಪನಿಗೆ ಸಲಹೆಯನ್ನು ನೀಡ್ತಾರೆ. ಅತ್ಯುತ್ತಮ ಹಣಕಾಸು ವಿಶ್ಲೇಷಣಾ ಕೌಶಲ್ಯ ಹೊಂದಿರುವವರು. ಸೊ ಯಾರಿಗೆ those who are having one of the finest knowledge in financial analysis, ಅದರಲ್ಲಿ ಯಾರಿಗೆ ಸ್ಕಿಲ್ ಇರುತ್ತೆ, ಸೊ ಅವರಿಗೆ ಹೆಚ್ಚು ಕಡಿಮೆ ಅವರು ಸುಮಾರು ಹದಿನೇಳು ಲಕ್ಷಕ್ಕೂ ಹೆಚ್ಚು ಸಂಬಳವನ್ನು ಪಡ್ಕೊಳ್ಳಿಕ್ಕೆ ಅವರಿಗೆ ಅವಕಾಶ ಇರುತ್ತೆ. ಅಂದರೆ ಅಲ್ಲಿವರೆಗೂ ಅವರಿಗೆ ಹಣವನ್ನು ಗಳಿಸಲಿಕ್ಕೆ ಅವಕಾಶಗಳಿರುತ್ತೆ ಅಂತ. ಇದು ಇನ್ವೆಸ್ಟ್ಮೆಂಟ್ ಬ್ಯಾಂಕರ್ಸ್ಗಿರ್ತಕ್ಕಂಥ ಒಂದು ಸ್ಕಿಲ್ ಮೇಲೆ ಡಿಪೆಂಡ್ ಆಗುತ್ತೆ ಅದು. So next civil service officials ಅಂತ ಇದೆ. ಸಿವಿಲ್ ಸರ್ವಿಸ್ ಆಫೀಸಿಯಲ್ಸ್ ನೋಡೋಣ, ಇವರ ಒಂದು ಕಾರ್ಯವೈಖರಿ ಹೇಗಿರುತ್ತೆ. ನಾಗರಿಕ ಸೇವಾ ಅಧಿಕಾರಿಗಳು, ಸಿವಿಲ್ ಸರ್ವಿಸ್ ಅಂದ ತಕ್ಷಣ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಸೊ ನಾಗರಿಕ ಸೇವೆ ಅಂತ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮತ್ತು ಅವುಗಳ ನಿಯಂತ್ರಣದಲ್ಲಿರತಕ್ಕಂಥ ಸಂಸ್ಥೆಗಳ ಸುಗಮ ಕಾರ್ಯನಿರ್ವಹಣೆಗೆ ನಿಯೋಜಿಸಲಾದ ಅಧಿಕಾರಿಗಳಾಗಿರುತ್ತಾರೆ. ಸೊ ನಮ್ಮಲ್ಲೂ ಸ್ಟೇಟಲ್ಲಿ ಮತ್ತು ಸೆಂಟ್ರಲ್ ಗೌರ್ಮೆಂಟಲ್ಲಿ ಸಾಕಷ್ಟು ಜನ ಇರ್ತಾರೆ ಈಗ ಸಿವಿಲ್ ಸರ್ವೀಸಸ್ಸು ಅಲ್ಲಿ ಮಾಡ್ತಕ್ಕಂಥವ್ರು. ಸಾರ್ವಜನಿಕ ಸಂಪತ್ತನ್ನು ಮ್ಯಾನೇಜ್ ಮಾಡಲಿಕ್ಕೆ, ಸೊ ಪಬ್ಲಿಕ್ ಅಸೆಟ್ ಅಂತ ಏನಿರುತ್ತೆ, ಸೊ ಅದನ್ನು ನಿರ್ವಹಣೆ ಮಾಡಲಿಕ್ಕೆ ಮತ್ತು ಜನರಿಗೆ ಉಪಯುಕ್ತವಾಗಿ ಮತ್ತು ಅಗತ್ಯ ಸೇವೆಗಳನ್ನು ಸ್ಥಾಪನೆ ಮಾಡಲಿಕ್ಕೆ ಮತ್ತು ಕಾರ್ಯಗತಗೊಳಿಸಲಿಕ್ಕೆ ರಚನಾತ್ಮಕ ಸಲಹೆಯನ್ನು ಪ್ರಿಪೇರ್ ಮಾಡೋದು ಯಾವ ಯಾರಪ್ಪ ಅಂದರೆ ಇದು ಸಿವಿಲ್ ಸರ್ವಿಸ್ ಅಫೀಸಿಯಲ್ಸ್ ಮಾತ್ರ ಅವ್ರು ಮಾಡ್ತಕ್ಕಂಥ ಕೆಲಸ ಇದು. ಇದೇ ಅವ್ರ ಕೆಲಸ. ಸೊ ಹೇಗೆ ಆ ಪಬ್ಲಿಕ್ಗೆ ಅವರ ಏನು ಒಂದು ಸಂಪತ್ತಿದೆ ಅದಕ್ಕೆ ನಾವು ನೀವು ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡೋದು ಮತ್ತು ಉಪಯುಕ್ತವಾಗಿ ಅಗತ್ಯ ಸೇವೆಯನ್ನು ಅವರಿಗೆ ಪ್ರೊವೈಡ್ ಮಾಡೋದು, ಇವೆಲ್ಲವನ್ನು ಮಾಡೋದು ಯಾರಪ್ಪ ಅಂದರೆ ಸಿವಿಲ್ ಸರ್ವಿಸ್ ಅಫಿಷಿಯಲ್ಸು. ಸೊ ಅವರು ಈ ಕಲೆಕ್ಟರ್ ಆಗಿರ್ಬೋದು, ಡೈರೆಕ್ಟರ್ಸ್ ಆಗಿರ್ಬೋದು, ಕಮಿಷನರ್ ಆಗಿರ್ಬೋದು, ಮಹಾನಿರ್ದೇಶಕ ಮುಂತಾದ ವಿವಿಧ ಹುದ್ದೆಗಳಲ್ಲಿ ಇವರು ಕೆಲಸ ಮಾಡ್ತಾ ಇರ್ತಾರೆ. ಅಂದರೆ ಸೊ ಹೈಯೆಸ್ಟ್ ಪೋಸ್ಟಲ್ಲಿ ಇರ್ತಾರೆ ಇವರು. ಯಾರು? ಸಿವಿಲ್ ಸರ್ವಿಸ್ ಅಫಿಷಿಯಲ್ಸು. ಶಾಸನ ಮತ್ತು ಜನರ ಜೀವನವನ್ನು ಪರಿಣಾಮಕಾರಿಯಾಗಿ ನಡೆಸುವುದು ಅವರ ಕರ್ತವ್ಯವಾಗಿರುತ್ತೆ ಅಂತ. ಸೊ ಯೂಶಲಿ ಎಲ್ಲ ಈ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸು ಮತ್ತು ಎಲೆಕ್ಟೆಡ್ ಬಾಡೀಸ್ ಎಲ್ಲ ಫೈವ್ ಇಯರ್ಸ್ ಟೈಮ್ ಇರುತ್ತೆ. ಇವರಂತೂ ಈವನ್ ಟಿಲ್ ರಿಟೈರ್ಡ್ ಆಗೋವರೆಗೂ ಅಲ್ಲಿ ಅವರು ಸೇವೆಯನ್ನು ಮಾಡ್ತಿರ್ತಾರೆ ಇವರು. ಸೊ ಇವರು ಸೊ ವರ್ಷಕ್ಕೆ ಸರಾಸರಿ ಸುಮಾರು ಹದಿನೈದು ಲಕ್ಷಕ್ಕೂ ಹೆಚ್ಚು ಒಂದು ಆದಾಯವನ್ನು ಗಳಿಸಲಿಕ್ಕೆ ಅವರಿಗೆ ಅವಕಾಶ ಇರುತ್ತೆ. ಯಾರಿಗೆ? ಸಿವಿಲ್ ಸರ್ವೀಸ್ ಅಫಿಷಿಯಲ್ಸ್ಗೆ. ಸೊ ನೆಕ್ಸ್ಟು ಇದೆಲ್ಲದರ ನಂತರ ನೋಡಿ ಇಲ್ಲಿ ಹೇಳ್ತಾರೆ, ಈಗ ಭಾರತದಲ್ಲಿ ಅತ್ಯಂತ ಬೇಡಿಕೆಯ ಇಂಜಿನಿಯರಿಂಗ್ ಮತ್ತು ವೈದ್ಯ ವೃತ್ತಿಗಳಿಂದ ಬರ್ತಕ್ಕಂಥ ಗಳಿಕೆ ಹೆಚ್ಚಾಗಿದೆ ಅಂತ ಹೇಳ್ತಾರೆ. ಇಲ್ಲಿ ತಂತ್ರಜ್ಞಾನ ಉದ್ಯಮದಲ್ಲಿ ಅತ್ಯಂತ ಬೇಡಿಕೆಯ ಹುದ್ದೆಗಳಾದ ಸಾಫ್ಟ್ವೇರ್ ಇಂಜಿನಿಯರ್ಗಳು ಮತ್ತು ಡೆವಲಪರ್ಗಳು ಹೆಚ್ಚಿನ ಸ್ಥಳಗಳಲ್ಲಿ ಸರಾಸರಿ ವಾರ್ಷಿಕ ವೇತನವಾಗಿ ಸುಮಾರು ಒಂಬತ್ತು ಲಕ್ಷ ರೂಪಾಯಿ ಗಳಿಸಿದರೆ, ಭಾರತದಲ್ಲಿ ತಜ್ಞ ವೈದ್ಯರು ವರ್ಷಕ್ಕೆ ಸರಾಸರಿ ಏಳು ಪಾಯಿಂಟ್ ಆರು ಲಕ್ಷ ರು ಗಳಿಸಬಹುದು ಎಂದು ಅಂದಾಜಿಸಲಾಗಿದೆ. ಸೊ ಇದಕ್ಕೂ ಮೀರಿ ಸುಮಾರು ಹದಿನೇಳು, ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷಕ್ಕಿಂತ ಜಾಸ್ತಿ ಅರ್ನಿಂಗ್ ಮಾಡ್ತಕ್ಕಂಥ ಸೆಕ್ಟಾರ್ಸು ಅಲ್ಲಿ ಯಾರಿಗೆಲ್ಲ ಯಾರೆಲ್ಲ ಮಾಡ್ತಾರೆ ಅವರ ಕಾರ್ಯಕ್ಷಮತೆ ಏನು ಅಂತ ನಿಮ್ಗೆ ಹೇಳಿದ್ದೀನಿ ಇದುವರೆಗೂ. ಸೊ ಇಲ್ಲಿ ಅವರು ಇಲ್ಲಿ ಮೆನ್ಷನ್ ಮಾಡಿರುವಂಥದ್ದು ಇಂಜಿನಿಯರಿಂಗ್ ಮತ್ತು ವೈದ್ಯ ವೃತ್ತಿಗಳಿಂದ ಬರ್ತಕ್ಕಂಥ ಗಳಿಕೆ ಹೆಚ್ಚಾಗಿದೆ ಅಂತ. ಇದಕ್ಕೂ ಮೀರಿ ನಾನು ಇಷ್ಟೊತ್ತು ಹೇಳಿದ್ನಲ್ಲ, ಅದರಲ್ಲಿ ಜಾಸ್ತಿ ಅರ್ನಿಂಗ್ಸ್ ಇರುತ್ತೆ, even twenty five lakhs and ಎಬೋವರೆಗೂ. So ಇಲ್ಲಿ ಭಾರತದಲ್ಲಿ ತಜ್ಞ ವೈದ್ಯರು ವರ್ಷಕ್ಕೆ ಸರಾಸರಿ ಏಳು ಪಾಯಿಂಟ್ ಆರು ಲಕ್ಷ ರು ಗಳಿಸಬಹುದು ಎಂದು ಅಂದಾಜು ಮಾಡಲಾಗಿದೆ. ಸೊ ನಿರಂತರವಾಗಿ ವಿಸ್ತರಿಸುತ್ತಿರತಕ್ಕಂಥ ವೈದ್ಯಕೀಯ ಕ್ಷೇತ್ರದಲ್ಲಿ ತಜ್ಞರು ತಮ್ಮ ಆದಾಯವನ್ನು ಹೆಚ್ಚಿಸಿಕೊಳ್ಳಲು ಸಾಕಷ್ಟು ಸಾಮರ್ಥ್ಯವಿದೆ ಅಂತ ಹೇಳ್ತಾರೆ. ಸೊ ಇದಿಷ್ಟು ಕೆಲವೊಂದು ನಾಲೆಡ್ಜ್ಗೋಸ್ಕರವಾಗಿ ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ನಿಮಗೆ ಈ ಒಂದು ವಿಡಿಯೋನ ಮಾಡಿದ್ದು. ಯೂಶಲಿ ಎಲ್ಲದರ ಬಗ್ಗೆ ಹೇಳ್ತಾ ಇರ್ತೀವಿ. I think ಬೇರೆ ಬೇರೆ ವಿಷಯಗಳನ್ನು ಕೂಡ ಪ್ರಸ್ತುತಪಡಿಸಬೇಕು ಅಂತ ಅಂದ್ಕೊಂಡಾಗ ಇವುಗಳನ್ನು ನಿಮಗೆ ಕನ್ವೆ ಮಾಡೋ ದೃಷ್ಟಿಯಿಂದ ನಾವು ಹೀಗೆ ಹೇಳಿದ್ದು. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.